ಎಲ್ರಿಗೂ ನಮಸ್ಕಾರ. ಕೆಲವರು ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ವಟಸಾವಿತ್ರಿ ವ್ರತನ ಹೇಗೆ ಮಾಡೋದು ತಿಳಿಸ್ಕೊಡಿ ಅಂತ ಕೇಳಿ. ದಯವಿಟ್ಟು ಕ್ಷಮೆ ಇರಲಿ, ಇವತ್ತು ವಟಸಾವಿತ್ರಿ ವ್ರತನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಸೋಮವಾರ ಆಗಿರೋದ್ರಿಂದ ನಾನಿವತ್ತು ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೆ. ಇದೇ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಇಲ್ಲಿ ತೊಗೊಂಡಿದ್ದೀನಿ. ಆದರೆ ಈ ಪೂಜೆಗೂ ಯಾವುದೇ ರೀತಿ ವಟಸಾವಿತ್ರಿ ವ್ರತಕ್ಕೂ ಸಂಬಂಧ ಇಲ್ಲ. ನಾನಿಲ್ಲಿ ನಿಮ್ಮ ಜೊತೆ ಪೂಜೆ ಮಾಡ್ತಾ ನಾನು ವಟಸಾವಿತ್ರಿ ವ್ರತನ ಹೇಗೆ ಮಾಡೋದು ಅನ್ನೋದನ್ನು ನನಗೆ ತಿಳಿದಿರೋ ಮಟ್ಟಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ತಿಳಿಸ್ಕೊಡ್ತಾ ಇರೋಂಥ ಮಾಹಿತಿನಲ್ಲಿ ಏನಾದರೂ ಒಂದು ವೇಳೆ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ಇಷ್ಟು ವರ್ಷದಿಂದ ವಟಸಾವಿತ್ರಿನ ಹೇಗೆ ಮಾಡ್ಕೊಂಡು ಬಂದಿದ್ದೀನಿ, ನನ್ನ ತಿಳುವಳಿಕೆಗಿರೋ ಮಟ್ಟಿಗೆ ನಾನು ಇಲ್ಲಿ ನಿಮ್ಮ ಜೊತೆಗೆ ವಟಸಾವಿತ್ರಿ ವ್ರತನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗ Vatasavithrivrathaನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ Vatasavithrivratha ನಾಳೆ ಮಂಗಳವಾರ 11:35 ಮೇಲೆ ಶುರು ಆಗ್ತಾ ಇದೆ. ಪೌರ್ಣಮಿ ಶುರು ಆಗ್ತಾ ಇದೆ. ಪೌರ್ಣಮಿ ತುಂಬ ಒಳ್ಳೆ ಸಮಯ Vatasavithrivratha ಮಾಡೋದಕ್ಕೆ. ನಾಳೆ 11:35 ಮೇಲಿಂದ ಸಂಜೆವರೆಗೂ ನೀವು Vatasavithrivratha ಮಾಡ್ಕೋಬೋದು. ಕೆಲವರು ಒಂದು ದಿನ ವ್ರತ ಮಾಡ್ತಾರೆ, ಕೆಲವರು 3 ದಿನ ಮಾಡ್ತಾರೆ. ಹೆಚ್ಚಾಗಿ ಈ ವ್ರತನ ಮಹಾರಾಷ್ಟ್ರ ಕಡೆ ಹೆಚ್ಚಾಗಿ ಮಾಡ್ತಾರೆ. ಆದರೆ ಈ ವ್ರತನ ಪ್ರತಿಯೊಂದು ಹೆಣ್ಮಗಳು ಕೂಡ ಮಾಡಬೇಕು. ಮದುವೆ ಆಗಿರುವಂಥ ಹೆಣ್ಮಗಳಾಗಿರ್ಬೋದು, ಮದುವೆ ಆಗದೇ ಇರುವಂಥ ಹೆಣ್ಮಗಳಾಗಿರ್ಬೋದು, ಪ್ರತಿಯೊಂದು ಹೆಣ್ಮಗಳು ಕೂಡ ಈ ವ್ರತ ಮಾಡೋದ್ರಿಂದ ಮದುವೆ ಆಗದೇ ಇರುವಂಥ ಹೆಣ್ಮಕ್ಳಿಗೆ ಒಳ್ಳೆ ವರ ಸಿಗ್ತಾನೆ, ಒಳ್ಳೆ ಗಂಡನ ಕೈ ಹಿಡಿಯುವಂಥ ಪುಣ್ಯ ನಿಮ್ಗೆ ಸಿಗುತ್ತೆ. ಹಾಗೆ ಮದುವೆ ಆಗಿರೋವಂಥ ಹೆಣ್ಮಕ್ಳು ಈ ವ್ರತನ ಮಾಡೋದ್ರಿಂದ ತಮ್ಮ ಗಂಡನ ಆಯಸ್ಸು ಆರೋಗ್ಯ ಸ್ಥಿರವಾಗಿರುತ್ತೆ. ಅವರು ಸದಾ ಸುಮಂಗಲಿ ಹಾಗೆ ಸೌಭಾಗ್ಯವತಿ ಆಗಿರ್ತಾರೆ. ಅವ್ರ ಮುತ್ತೈದೆತನ ಶಾಶ್ವತವಾಗಿರುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ವ್ರತನ ಆ ಮಹಾಪತಿವ್ರತೆ ಸತ್ಯವಾನ್ ಸಾವಿತ್ರಿ ವಟವೃಕ್ಷದ ಕೆಳಗಡೆ ಮಾಡಿದ್ದು. ವಟವೃಕ್ಷ ಅಂದ್ರೆ ಆಲದ ಮರ, ಆಲದ ಮರದ ಕೆಳಗಡೆ ಈ ವ್ರತನ ಮಾಡಿದ್ದು ಸಾವಿತ್ರಿ. ಈ ವ್ರತನ ಆ ಮಹಾನ್ ಪತಿವ್ರತೆ ಸತ್ಯವಾನ್ ಸಾವಿತ್ರಿ ರಾತ್ರಿ ಇಡೀ ಯಮದೇವರ ಜೊತೆ ಹೋರಾಡಿ ತನ್ನ ಗಂಡನ ಪ್ರಾಣನ ಮರಳಿ ಪಡ್ಕೊಂಡ್ಲು ಅಂತ ಕೂಡ ಹೇಳ್ತಾರೆ. ಈ ವ್ರತ ಮಾಡಿದ್ರಿಂದ ಆಕೆಗೆ ಮತ್ತೆ ಗಂಡ ಕೂಡ ಸಿಗ್ತಾನೆ, ಹಾಗೆ ರಾಜ್ಯ ಕೂಡ ಸಿಗುತ್ತೆ. ಹಾಗೆ ಗಂಡನ ಮನೆ ಹಾಗೆ ತವ್ರ ಮನೆ ಎರಡೂ ಮನೆಗೂ ಕೂಡ ಸ್ಥಿರವಾಗಿ ಸೌಭಾಗ್ಯವಾಗಿ ಎಲ್ಲಾನು ಆಸ್ತಿ ಅಂತಸ್ತು ರಾಜ್ಯ ಎಲ್ಲ ಕೂಡ ಸಿಗುತ್ತೆ. ಹಾಗೆ ಆಕೆ ತಂದೆಗೆ ಗಂಡು ಮಗ ಇರಲ್ಲ, ಆ ಗಂಡು ಮಗನ ಬೇಡಿಕೆ ಕೂಡ ಈಕೆ ಇಡ್ತಾಳೆ. ಆಗ ಆಕೆ ತವ್ರ ಮನೆ ಏನು ವಂಶ ಕೂಡ ಅಭಿವೃದ್ಧಿ ಆಗತ್ತೆ ಅಂತ ಕೂಡ ಈ ಸತ್ಯವಾನ್ ಸಾವಿತ್ರಿ ಕಥೆನಲ್ಲಿ ನಮಗೆ ತಿಳಿದು ಬರುತ್ತೆ. ಈಗ ಈ ವ್ರತನ ಹೇಗೆ ಮಾಡೋದು ಅಂದರೆ, ಎದ್ದು ಶುದ್ಧವಾಗಿ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದು ದೇವರಿಗೆಲ್ಲ ಪೂಜೆ ಮಾಡಿಕೊಂಡು ವಟವೃಕ್ಷದ ಕೆಳಗಡೆ ಈ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು.
ಬೆಳಗ್ಗೆ ಬೇಗನೆ
ಒಂದು ವೇಳೆ ನಿಮಗೆ ವಟವೃಕ್ಷ ಹೋಗೋಕೆ ಸಮಯ ಸಿಗ್ತಾ ಇಲ್ಲ ಅನ್ನೋ ಹಾಗಿದ್ರೆ ನೀವು ಮನೆಯಲ್ಲೇ ದೇವ್ರಿಗೆ ಪೂಜೆ ಮಾಡ್ಕೋಬೋದು, ಅಥವಾ ವಟವೃಕ್ಷದ ರಂಗೋಲಿ ಹಾಕಿ ಕೂಡ ನೀವು ದೇವ್ರಿಗೆ ಪೂಜೆ ಮಾಡ್ಕೋಬೋದು. ನಾನೀಗ ಹೇಳ್ಕೊಡ್ತಾ ಇರೋದು ವಟವೃಕ್ಷದ ಕೆಳಗಡೆ ಪೂಜೆ ಮಾಡಿದ್ರೆ ತುಂಬಾ ಪುಣ್ಯ ಇನ್ನೂ ದುಪ್ಪಟ್ಟು ಸಿಗುತ್ತೆ, ತುಂಬಾ ಒಳ್ಳೆಯದು
ಅಂತ ಕೂಡ ಹೇಳ್ತಾರೆ. ಸಾಧ್ಯ ಆದಷ್ಟು ಆಲದ ಮರ ಎಲ್ಲಿದೆಯೋ ಅಲ್ಲೇ ಹೋಗಿ ಪೂಜೆ ಮಾಡಿ.
ನಾಳೆ ಬೆಳಿಗ್ಗೆ 11:30 ಮೇಲೆ ನೀವು ಪೂಜೆ ಶುರು ಮಾಡಿಕೊಂಡು ಸಂಜೆ 5:30 ಒಳಗೂ ನೀವು ಪೂಜೆನ ಮಾಡ್ಕೋಬೋದು. ಆಗಲಿಲ್ಲ ಅಂದರೆ ಬುಧವಾರ ಸಾಧ್ಯ ಆದಷ್ಟು 11:30 ಒಳಗಡೆ ನೀವು ಪೂಜೆನ ಮಾಡ್ಕೋಬೋದು, 11ನೇ ತಾರೀಕು. ಈಗ ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಚೊಂಬು ಶುದ್ಧವಾಗಿರುವಂಥ ನೀರು, ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಗೆಜ್ಜೆ ವಸ್ತ್ರ, ಒಂದು ಹೊಸ ಉಂಡೆ ದಾರ ತಗೋಬೇಕು. 2 ಎಳೆದಾದರೂ ಸರಿ, 3 ಎಳೆದಾದರೂ ಸರಿ, 5 ಎಳೆದಾದರೂ ಸರಿ, ಯಾವುದಾದ್ರೂ ಒಂದು ಹೊಸ ಉಂಡೆ ದಾರ ತಗೊಳ್ಳಿ. ಹಾಗೆ ಸಾಧ್ಯ ಆಯಿತು ಅಂದರೆ ಒಂದು 3 ಥರದ ಹೂವು, ಆಗಲಿಲ್ಲ ಅಂದರೆ ಮಲ್ಲಿಗೆ ಹೂವು, ಇಲ್ಲ ಅಂದರೆ ನಿಮ್ಗೆ ಏನು ಅನುಕೂಲಕ್ಕೆ ಯಾವ ಹೂ ಸಿಗುತ್ತೆ ಅದೊಂದು ಹೂವು. ದೇವ್ರಿಗೆ ನೈವೇದ್ಯಕ್ಕೆ ಮಾವಿನ ಹಣ್ಣು, ನೇರಳೆ ಹಣ್ಣು, ಯಾವುದಾದ್ರೂ ಒಂದು 3 ಥರದ್ದು ಹಣ್ಣು ತಗೊಳ್ಳಿ. ಮನೆಯಿಂದ ನೀವು ದೇವರಿಗೆ ಪಾಯಸ ಮಾಡ್ಕೊಂಡು ಹೋದ್ರೂ ನಡೆಯುತ್ತೆ. ಏನಾದರೂ ಒಂದು ಸ್ವೀಟ್ನ ನೀವು ಮಾಡ್ಕೊಂಡು ಹೋಗಿ. ಪೂಜೆ ಶುರು ಮಾಡೋದಕ್ಕೂ ಮುಂಚೆ ನೀವು ಕುಲದೇವ್ರನ್ನ, ಮನೆ ದೇವ್ರನ್ನ, ಹಾಗೆ ಗ್ರಾಮ ದೇವತೆನ ಸ್ಮರಿಸ್ಕೊಂಡು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಅಶ್ವತ್ಥ ಮರಕ್ಕೆ ನೀವು ತಗೊಂಡೋಗಿರೋಂಥ ಶುದ್ಧವಾಗಿರೋ ನೀರಿನಿಂದ ತೊಳೆದು ಅರ್ಶಿನ, ಕುಂಕುಮ, ಗಂಧ, ಅಕ್ಷತೆ, ಗೆಜ್ಜೆ ವಸ್ತ್ರನ ತೊಡಿಸಿ ನೀವು ತಗೊಂಡೋಗಿರೋಂಥ ಹೂವನ್ನು ಇಟ್ಟು ದಾರ ಸುತ್ತಿ ಕೆಲವರು 5 ಸುತ್ತು ಸುತ್ತುತ್ತಾರೆ, ಕೆಲವರು 9 ಸುತ್ತು, ಕೆಲವರು 11 ಸುತ್ತು ಸುತ್ತುತ್ತಾರೆ. ನೀವು ಇದೇ ಮೊದಲನೇ ವರ್ಷ ವ್ರತ ಮಾಡೋ ಹಾಗಿದ್ರೆ 9 ಸುತ್ತು ಅಥವಾ 11 ಸುತ್ತು ಸುತ್ತಿದ್ರೆ ತುಂಬಾ ಒಳ್ಳೆಯದು. ಪೂಜೆ ಮಾಡಿದ್ಮೇಲೆ ನೀವು ತಗೊಂಡೋಗಿರೋಂಥ ನೈವೇದ್ಯನೆಲ್ಲ ದೇವರಿಗಿಟ್ಟು ನಿಮ್ಮ ಮನಸ್ಸಲ್ಲಿರುವಂಥ ಬೇಡಿಕೆನೆಲ್ಲ ದೇವ್ರ ಹತ್ರ ಬೇಡ್ಕೊಂಡು ಅಲ್ಲೇ ಇರುವಂಥ ಒಂದು 3 ಜನ ಅಥವಾ 5 ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು ಅವರ ಆಶೀರ್ವಾದ ತಗೊಳ್ಳಿ. ಇದು ವಟಸಾವಿತ್ರಿ ವ್ರತನ ಹೇಗೆ ಮಾಡೋದು ಅಂತ ನನಗೆ ತಿಳಿದಿರೋ ಮಟ್ಟಿಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಪೂರ್ತಿಯಾಗಿ ನಿಮಗೆ ವಿವರಣೆ ಬೇಕು ಅಂದರೆ ವಟಸಾವಿತ್ರಿ ವ್ರತದ ಬುಕ್ಕು ಎಲ್ಲ ಗಂದಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ, ಬುಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಈ ವ್ರತದ ಬುಕ್ ನೋಡಿದ್ರೆ ವ್ರತನ ಹೇಗೆ ಮಾಡೋದು ಅಂತ ನಿಮಗೆ ಗೊತ್ತಾಗುತ್ತೆ. ಒಂದು ವೇಳೆ ನಿಮಗೆ ವ್ರತ ವಟವೃಕ್ಷದ ಹತ್ರ ಹೋಗಿ ಮಾಡೋಕ್ಕಾಗಲಿಲ್ಲ ಅನ್ನೋ ಹಾಗಿದ್ರೆ ವಟಸಾವಿತ್ರಿ ವ್ರತದ ಬುಕ್ನ ಇಟ್ಟು ಕೂಡ ನೀವು ವ್ರತನ ಮಾಡ್ಕೋಬೋದು. ಎಲ್ಲ ಹೆಣ್ಮಕ್ಳು ಕೂಡ ಈ ವ್ರತ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮದುವೆ ಆಗಿರೋರು, ಮದುವೆ ಆಗದಿರೋರು ಎಲ್ಲರೂ ಕೂಡ, ಮದುವೆ ಆಗಿರೋರು ಗಂಡನ ಯೋಗಕ್ಷೇಮ, ಆಯುಸ್ಸು, ಆರೋಗ್ಯ ಬಯಸುವಂಥ ಎಲ್ಲ ಹೆಣ್ಮಕ್ಳು ಕೂಡ ಈ ವ್ರತನ ಮಾಡ್ತಾರೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಕೊಟ್ಟಿರೋ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you so much for watching.